ಎಲ್ಲರಿಗೂ ನಮಸ್ಕಾರ ಹಾಗೂ welcome back to ARVI Academy YouTube channel. ಈ ವಿಡಿಯೋದಲ್ಲಿ ನೀವು ಸಂವಿಧಾನ ಶಿಲ್ಪಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಕುರಿತು ಅದ್ಭುತವಾದ ನುಡಿಮುತ್ತುಗಳನ್ನು ಕಾಣಬಹುದು. ಡಾಕ್ಟರ್ babasaheb ಅಂಬೇಡ್ಕರ್ ಕುರಿತು nudimuttugalu. ಸಮಾನತೆಯ ಸರದಾರ, ಪರಿವರ್ತನೆಯ ಹರಿಕಾರ, ನ್ಯಾಯ ನೀತಿ ನಿಷ್ಠೆಗೆ ಇವರೇ ಮಾದರಿ. ಅವರೇ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ babasaheb ಅಂಬೇಡ್ಕರ್. ಜಾತಿ ಎಂಬ ಜಾಡ್ಯವನ್ನು ಕಿತ್ತೆಸೆದು, ಭ್ರಾತೃತ್ವವೆಂಬ ಭಾವನೆಯ ಬೆಸೆದು, ಎಲ್ಲರಿಗೂ ಮಹಾತ್ಮನಾಗಿ, ಎಲ್ಲದಕ್ಕೂ ಮಾದರಿಯಾಗಿ ಮಾನವೀಯತೆಯ ನೆಲೆಯಾದರು. ಅವರೇ ಡಾಕ್ಟರ್ babasaheb ಅಂಬೇಡ್ಕರ್. ಕಷ್ಟಗಳ ಸರಮಾಲೆಯ ಜಯಿಸಿ ಬಂದವರು, ಕೀಳಾಗಿ ನೋಡಿದವರ ಮುಂದೆ ತಲೆ ಎತ್ತಿ ನಿಂತವರು, ಹಿಂದುಳಿದವರ ಪಾಲಿಗೆ ಬೆನ್ನೆಲುಬಾಗಿ ನಿಂತವರು, ಶೋಷಣೆಯ ವಿರುದ್ಧ ಸುನಾಮಿಯಂತೆ ಬಂದವರು. ರಾಷ್ಟ್ರ ಸಂವಿಧಾನದ ಶಿಲ್ಪಿಯು ಸಂವಿಧಾನದ ಹಣತೆಯ ಬೆಳಗಿದರು, ಕಲಿಸಿಕೊಟ್ಟರು ಸಮಾನತೆಯಲ್ಲಿ ಏಕತೆಯನ್ನು. ಯಾರೂ ಮಾಡದ ಸಾಧನೆಯನ್ನು ಮಾಡಿದರು, ಎಷ್ಟೇ ಕಷ್ಟ ಕೊಟ್ಟರೂ ಬಿಡಲಿಲ್ಲ ಛಲವನ್ನು. ಬೆಂಬಿಡದೆ ಓದಿ ಕಲಿತರು 14 ಡಿಗ್ರಿಗಳನ್ನು, ಎಷ್ಟು ಕಲಿತರೂ ಬಿಡಲಿಲ್ಲ ಓದುವುದನ್ನು. ಉಜ್ವಲ ಭಾರತದ ಕನಸು ಕಂಡವರು, ಕನಸು ನನಸಾಗಿಸಲು ಪಣವ ತೊಟ್ಟವರು, ಸಾಮರ್ಥ್ಯ ಮೀರಿ ಪ್ರಯತ್ನಪಟ್ಟವರು, ಭಾರತಕ್ಕೆ ಅತ್ಯದ್ಭುತ ಸಂವಿಧಾನವನ್ನು ರಚಿಸಿದವರು. ದಲಿತರೆಂದರೆ ಅಡಗಿತ್ತು ಅಂಧಕಾರ, ಅದನ್ನು ಹೊಡೆದೋಡಿಸಿದ ಮಹಾಶೂರ, ಸಂವಿಧಾನ ಕೆತ್ತಿದ ಶಿಲ್ಪಗಾರ, ನಿಮ್ಮ ಹೆಸರು ಎಲ್ಲರ ಎದೆಯಲ್ಲಿ ಅಜರಾಮರ. ಸಮಾನತೆಯ ಸಾಮಾಜಿಕ ಕ್ರಾಂತಿಯ ಹರಿಕಾರ, ಅಸಮಾನತೆ ಶೋಷಣೆ ವಿರುದ್ಧ ಸೆಣಸಿದ ಧೀರ, ಅಸ್ಪೃಶ್ಯತೆಯ ತೊಲಗಿಸಲು ಶ್ರಮಿಸಿದ ಕನಸುಗಾರ, ಸಂವಿಧಾನ ಶಿಲ್ಪಿ ಈ ಜ್ಞಾನದೂತ ಈ ಹೋರಾಟಗಾರ. ಅನ್ಯಾಯವ ಬಯಲಿಗೆಳೆದ ಆಶಾಕಿರಣ, ಒಳಿತು ಕೆಡುಕುಗಳ ಮಾಹಿತಿ ಬಿಚ್ಚಿಟ್ಟಿದ್ದ ಆಕರ್ಷಣ, ಪ್ರಜಾಪ್ರಭುತ್ವ ತತ್ವಗಳ ಸಾರಿದ ಜನಗಣ, ಸ್ವಾತಂತ್ರ್ಯ ಸಮಾನತೆಯ ಸಾರಿದ ಕಣಕಣ. ಸಂವಿಧಾನದ ಮಹತ್ವ ಸಾರಿದ ದೇಶದ ಜನನಾಯಕ, ಅಹರ್ನಿಶಿಯಲ್ಲೂ ಹೋರಾಡಿದ ಆತ್ಮೋದ್ಧಾರಕ, ಅಸ್ಪೃಶ್ಯರಿಗೆ ಅನವರತ ಆಪದ್ಬಾಂಧವ, ಸಾಮಾಜಿಕ ಸಮಾನತೆಯೇ ಧ್ಯೇಯ ಎಂದ ಮಾಂತ್ರಿಕ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ please subscribe to ARVI Academy channel. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.